ಈ ದಿನ ವಿಶೇಷವಾಗಿ ಗೃಹ ಪ್ರವೇಶ, ಮನೆ ಕಟ್ಟಲು ಆಗಲ್ಲ, ಮನೆ ಕಟ್ಟಿ ನೋಡು, ಮದುವೆ ಮಾಡಿ ನೋಡು. ಎಲ್ಲರೂ ಆಸೆ ಏನಿರುತ್ತೆ, ಜೀವನದಲ್ಲಿ ಒಂದು ಮನೆಯನ್ನು ಕಟ್ಟಬೇಕು, ಜೀವನದಲ್ಲಿ ಒಂದು ಮನೆಯನ್ನು ಪಡಿಬೇಕನ್ನೋದೇ ಅವರ ಮುಖ್ಯವಾದ ಗುರಿಯಾಗಿರುತ್ತದೆ. ಆದ್ದರಿಂದ ನಾವು ಈ ದೇವರನ್ನು ಪೂಜೆ ಮಾಡಲು ಡೈರೆಕ್ಟ್ ನಮಗೆ ಪರ್ಮಿಷನ್ ಇಲ್ಲ, ಅದಕ್ಕೆ ಪೂಜಾರಿ ಪೌರೋಹಿತಗಳು ಇರ್ತಾರೆ. ಅದನ್ನು ಎಲ್ಲ ಶಕ್ತಿಗಳನ್ನು ಈ ಗೋಮಾತೆ ಅಂತ ಹೇಳ್ತೀವಿ ನಾವು, ಸರ್ವಶ್ರೇಷ್ಠ. ಏನಾದರೂ ಈ ಗೋಮಾತೆ ಅಂದರೆ ನಮಗೆ ಯಾವುದೇ ಕಾಮನೆಗಳು ಇಲ್ಲದನೆ ನಮಗೆ ಲಾಭ ಕೊಡೋದು ಈ ಜಗತ್ತಲ್ಲಿ ಏನಿದೆ ಅಂದರೆ ಈ ಗೋಮಾತೆನೇ ಆಗಿರುತ್ತೆ. ನಮಗೆ ದೇವ್ರನ್ನ ಮುಟ್ಟಿ ಪೂಜೆ ಮಾಡೋಂಥ ಶಕ್ತಿ ಇಲ್ಲ. ದೇವ್ರ ಅಂದರೆ ಶಕ್ತಿ ಇಲ್ಲ ಅಂದ್ರೇನು, ಅಷ್ಟು ಸಮಾನರಲ್ಲ, ಅಷ್ಟು ಶುದ್ಧವಾಗಿ ನಾವು ಇರೋಕ್ಕಾಗಲ್ಲ ಅಂತ. ಅದಕ್ಕೆ ದೇವರು ಏನು ಕೊಟ್ಟಿದ್ದಾನೆ ನಮಗೆ ಅಂದರೆ ಈ ಹಸು ಮುಖಾಂತರ ದೇವಾನುದೇವತೆಗಳು ಈ ಅಡಿಯಿಂದ ಮುಡಿಯವರೆಗೂ ಈ ದೇಹದಲ್ಲೇ ಅಡಗಿರುತ್ತೆ. ಈ ಹಸುವನ್ನು ನೀವು ತರಿಸಿಕೊಂಡು ಮನೆಯಲ್ಲಿ ಪೂಜೆ ಮಾಡಿದರೆ ತುಂಬ ಅನುಕೂಲ ಆಗುತ್ತದೆ. ಮತ್ತು ಹಣಕಾಸು ಸಮಸ್ಯೆ ಇರ್ಬೋದು, ಮನೆಯಲ್ಲಿ ವಾಸ್ತು ದೋಷ ಇರ್ಬೋದು, ಎಲ್ಲದಕ್ಕೂ ಆಗುತ್ತೆ. ಮತ್ತು ವಿಶೇಷವಾಗಿ ಮನೆ ಕಟ್ಟೋಕ್ಕಾಗಲಿಲ್ದವರು ಇಷ್ಟಾರ್ಥಗಳನ್ನು ಈಡೇರಬೇಕಪ್ಪ ಅಂದರೆ ಈ ಹಸುವನ್ನು ನಿಮ್ಮ ಮನೆಗೆ ತರಿಸ್ಕೊಳ್ಳಿ. ನೋಡಿ, ಗೃಹ ಪ್ರವೇಶಕ್ಕೆ ನಾವು ಹೋಗಲ್ಲ, ಮೊದಲು ಯಾರು ಹೋಗ್ತಾರೆ? ಈ ಹಸು. ಅದೇ ನೋಡಿ, ಗೃಹ ಪ್ರವೇಶ ಅಲ್ಲಿ ಯಾರನ್ನು ಕರೆಸ್ತೀವಿ ಅಂದರೆ ಲಕ್ಷ್ಮಿ, ಶ್ರೀಮನ್ ಲಕ್ಷ್ಮೀನಾರಾಯಣ ಅವರೇ ಇವರ ವಾಸಸ್ಥಳ ಆಗಿರುತ್ತದೆ. ನೀವು ಗೋಮಾತೆಯನ್ನು ನಿಮ್ಮ ಮನೆಗೆ ತರಿಸಿಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಪಡೆಯಿರಿ. ಮನೆ ಕಟ್ಟಲ ಆಗಲಿಲ್ಲದವರು ಇವತ್ತೇ ಇದನ್ನು ತರಿಸ್ಕೊಂಡು ನಿಮ್ಮ ಇಷ್ಟಾರ್ಥಗಳನ್ನು ಪೂರೈಸಿಕೊಳ್ಳಿ ಎಂದು ಹೇಳಲಾಗುತ್ತದೆ. ಈ ಗೋಮಾತೆ ಜೊತೆಗೆ ವಿಶೇಷವಾಗಿ ವಾಸ್ತು ಪುರುಷ ಯಂತ್ರ, ವಾಸ್ತು ಯಾವುದೇ ಥರ ನಿಮಗೆ ದೋಷ ಇರಲಿ, ಈ ವಾಸ್ತು ಪುರುಷ ಯಂತ್ರವನ್ನು ಕಳಿಸಿಕೊಡಲಾಗುವುದು. ಶ್ರೀ ಹರಿಹರ ವೇದ ಬ್ರಹ್ಮ ಗುರುಕುಲ ವತಿಯಿಂದ ಅವರ ಹೆಸರು, ರಾಶಿ, ನಕ್ಷತ್ರಗಳ ಮೇಲೆ ವಿಶೇಷ ಪೂಜೆ ಮಾಡಿ ಕಳಿಸಿಕೊಡಲಾಗುವುದು. ಮತ್ತು ಇದಕ್ಕೆ ಮಂತ್ರ ಉಪದೇಶವನ್ನು ಕೊಡುತ್ತೇವೆ. ಆದ್ದರಿಂದ ಇದನ್ನು ತರಿಸಿಕೊಂಡು ನಿಮ್ಮ ಇಷ್ಟಾರ್ಥ ಮನಿ ಕನಸನ್ನು ಪೂರೈಸಿಕೊಳ್ಳಿ ಎಂದು ಹೇಳಲಾಗುತ್ತದೆ. ಧನ್ಯವಾದಗಳು.